ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಶಕುಂತಲ ನಾಗರಾಜ್. ಕಬ್ಬಿಗರ ಹಬ್ಬ ಎರಡು ಸಾವಿರದ ಇಪ್ಪತ್ತೈದು ವಿಶ್ವ ಆ, ಕಾವ್ಯ ದಿನದ ಅಂಗವಾಗಿ ಈ ವರ್ಷ ಆ, ಕವನ ವಾಚನ ಸ್ಪರ್ಧೆಯನ್ನ ಏರ್ಪಡಿಸಿದ್ದಾರೆ. ಹಾಗಾಗಿ ನಾನು ಕೂಡ ಇದರಲ್ಲಿ ಭಾಗವಹಿಸ್ತಿದ್ದೇನೆ. ನನ್ನ ಒಂದು ಕವನದ ಶೀರ್ಷಿಕೆ ಸಿರಿಧಾನ್ಯ. ಸುಗ್ಗಿಯ ಸಿರಿ ಬಂತು ನಮ್ಮೂರಿಗೆ, ಸಿರಿಧಾನ್ಯಗಳ ಸೊಬಗು ತಂತು ನಮ್ಮೂರಿಗೆ. ಬಿತ್ತನೆಯ ಬೀಜಗಳು ಎದ್ದಾವು ಧರೆಯಲಿ, ಕಂಡಾವು ಗುಂಪುದಲ್ಲಿ, ಕೊಟ್ಟಾವು ಬೊಗಸೆಯಲಿ. ಸರ್ವಜ್ಞನ ವಚನ ನೀ ಕೇಳೋ ಮನುಜ, ಸದಾ ಇರು ನಿರೋಗಿಯಾಗಿ ಧನಗಳ ಭೋಗದಲ್ಲಿ. ರೋಗಕ್ಕೆ ನಿರೋಧ, ರಕ್ತಕ್ಕೆ ವರ್ಣವ, ಮೂಳೆಗೆ ಬಲವ, ಅರ್ಕವ ಭೋಜಿಸು, ಒಂದು ನೀ ಪ್ರಗತಿಯ ಗತಿಯ. ಗಂಡೊಂದು ಹೆಣ್ಣೊಂದು ಸೇರಿದರೆ ಮಗುವೊಂದು, ಅದಕ್ಕೆಲ್ಲ ಕಾರಣವೇ ಸಾಮೆಯ ಉಂಡೆ. ನವಣೆಯ ಹೋಳಿಗೆ ತಿನ್ನಲು ಚಂದ, ನರಗಳ ಬಲವ ಹೆಚ್ಚಿಸುವ ದವಸ. ಜಂಗೋರ ಕಣದಲ್ಲಿ, ಅಂಗಗಳ ಬಣದಲ್ಲಿ, ಅಮೃತವ ನೀಡುವ ಪಿಂಡಗಳ ಬುಡದಲ್ಲಿ. ಕೊರ್ಲೆಯ ಗಡದಲ್ಲಿ ಹಿರಿದಾದ ಅಮಲು, ಉತ್ತುವ ಗುಣವ ಕಾಣುವ ಬಣದಲ್ಲಿ, ಬಾಧೆಯ ನೀಗಿಸುವ ಸಿರಿಗಳ ಧನದಲ್ಲಿ. ಜೋಳದ ರೊಟ್ಟಿ ಬಡಿದರೆ ಚಂದ, ಜಗಿದರೆ ಕರಳು ಅರ ಕುಣಿಯುವುದು ಅಂದ. ರಾಗಿಯ ತಿಂದವ ರೋಗವ ನೀಗುವ, ನಾರಿನ ಗಣಿಗಳು ಜಗಕ್ಕೆಲ್ಲ ಆಹಾರ. ಋಷಿಗಳಿಗೆ ಧ್ಯಾನವು, ಸಿರಿಗಳಿಗೆ ಧಾನ್ಯವು, ಕಬ್ಬಿಣದ ಕಡಲೆಯು ಪೋಷಕಾಂಶದ ಆಗರವು ನಮ್ಮ ಕರುನಾಡು. ನನ್ನ ಈ ಒಂದು ಕವನ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ನಮಸ್ಕಾರ.